ನಮಸ್ತೆ ನನ್ನೆಲ್ಲ ಸ್ನೇಹಿತರಿಗೂ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ನಿಮ್ಮ ಭಕ್ತಾದಿ ಮಾತಾಡ್ತಾ ಇರೋದು. ಎಲ್ಲರೂ ತಮ್ಮ ತಮ್ಮ ಊರಲ್ಲಿ ಫುಲ್ಲು ಹೋಳಿ ಹಬ್ಬ, ನಮ್ಮ ಕಡೆಯಲ್ಲಿ ಹೊಸಪೇಟೆಯಲ್ಲಿ ಫುಲ್ಲು. ಈ ವಿಡಿಯೋ ಇದಕ್ಕಿಂತ ಮುಂಚೆ ನಾವೇನೇನು ಮಾಡೀವಿ ಅಂತ ಹಾಕ್ತೀವಿ ನೋಡಿ. ಹಾಗೆ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
अभी मजा आएगा ना भिड़ो।
A few minutes later.
ಏ ಹೋಗ್ಬೇಕು ಮತ್ತೆ ನನ್ ಗೇಟಿಂಗ್. ಜಾಲಿ ಜಾಲಿ ಎಲ್ಲ ಜಾಲಿ.
ಮಸ್ತ್ ಮಸ್ತ್ ಹುಡುಗಿ ಬಂದು ನಾನು ನಿನ್ನ ದೋಸ್ತಿ ಅಂದ್ಲ.
One second. One, two, three, let's go. One, two, three. R C B. R C B. R C B. Thank you so much. Break, break, two minutes.
Royal Challengers Bengaluru
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಎಲ್ಲರೂ R C B R C B ಅಂತ ಕೂಗ್ತಾರೆ. ಎಲ್ಲಿ ಸೊಲ್ಲೆ ಆರ್ ಸಿ ಬಿ ಅಂದ್ರೆ ಆರ್ ಸಿ ಬಿ.
ಚಪ್ಪಾಳೆ ಬರ್ಲಿ ಗುರುರಾಜ್ ಬ್ರೋ ಅವ್ರಿಗೆ.
ಮತ್ತ ಈಗ ಒಂದ್ ಗಂಟೆ ಡ್ಯೂಟಿ ಐತಿ, ಡ್ಯೂಟಿಗೆ ಹೋಗ್ಬೇಕು.
ಯಾವ ಇವು ಇವೆಲ್ಲ ಬಿಡ್ತಾವೆ ಬಿಡೋದಿಲ್ಲ.
ಫುಲ್ ಜಾಲಿ ಜಾಲಿ. ಮನೆಗೆ ಹೋದ್ರು ನಮ್ಮ ಅವ್ವ ನನ್ ಕಣ್ಣಿಡಿಯಲ್ಲ, ಹಂಗ್ ಮಾಡಿಟ್ಟಾರ ನಮ್ಮ ಬ್ಲೀಚಿಂಗ್ ಪೌಡರ್ ಹಾಕಿ ಮೈ ತಗೋಬೇಕು. Thank you. Full happy, happy, happy. ಅಣ್ಣ ನೋಡಿರ್ತೀರಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ, ಸಪೋರ್ಟ್ ಮಾಡಿ ಎಲ್ಲರೂ ಅಣ್ಣನ್ಗೆ. ಯೂಟ್ಯೂಬ್ ಚಾನಲ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ. ಹಿಂಗ ಹೋಗಿ ಶಾಪಿಂಗ್ ಮಾಡೋಣ ಇವತ್ತು.
ನಮ್ಮ ಮನೆಗ್ ನಾನು ಈ ತರ ಮಾಡ್ತೀನಂತ ಗೊತ್ತಿಲ್ಲ, ಇಷ್ಟು ವರ್ಷದಾಗಿರ್ತೀನಂತ ಗೊತ್ತಾದ್ರೆ ನಾನ್ ಎತ್ ಮಗ ಏನ್ಲ ನೀನು ಅಂತ ಈ ಮಾತುಗಳು ಬರ್ತವೆ. ಮತ್ತೊಮ್ಮೆ ಮಗದೊಮ್ಮೆ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ನನ್ನೆಲ್ಲ ಸ್ನೇಹಿತರಿಗೆ. ನಾನು ನಿಮ್ಮ ಭಕ್ತಾದಿ ಮಾತಾಡ್ತಾ ಇರೋದು. ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, ಫುಲ್ ಜೋಶಲ್ಲ ಇದೀವಿ. ಹೋಗಿ ನಮ್ಮ ಇರೋ ಅವಸ್ಥೆನೆಲ್ಲ ತೆಗ್ದು ಕ್ಲೀನ್ ಫ್ರೆಶ್ ಅಪ್ ಆಗಿ ಮತ್ತೆ ನಮ್ಮ ಕೆಲ್ಸಕ್ಕೆ ನಾವು ಹೋಗ್ತಾ ಇದೀವಿ, ಹೌದಿಲ್ಲ? Yes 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 bye. ಈ ವಿಡಿಯೋ ಏನಾದ್ರ ನಿಮಗೆ ಇಷ್ಟ ಆಗಿದ್ರೆ ಜಾಸ್ತಿ ಕೆಳ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿ. Thank you.